Sports Kannada ವೀಕ್ಷಕರಿಗೆ ಸ್ವಾಗತ. ನಾನು ರೇಷ್ಮಾ ಶೆಟ್ಟಿ ಎಣ್ಣೆಹೊಳೆ. ಟೆಂಪೋ ಚಾಲಕರ ಮತ್ತು ಮಾಲಕರ ಸಂಘದ ಮಹಾಸಭೆಯು ತಾರೀಕು 18/6/2025ರಂದು ತೊಟ್ಟಂ ಚರ್ಚ್ ಹಾಲ್ನಲ್ಲಿ ನಡೆಯಿತು. ಗಣೇಶ್ ಕುಂದರ್ ಅವರು ಅಧ್ಯಕ್ಷರಾಗಿ ಮೂರನೇ ಬಾರಿಗೆ ಆಯ್ಕೆಯಾದರು. ಉಪಾಧ್ಯಕ್ಷರುಗಳಾಗಿ ಸದಾಶಿವ್ ಅಮೀನ್ ಬೈಲಕೆರೆ, ಪ್ರಕಾಶ್ ಗಾಣಿಗ ಮತ್ತು ಡ್ಯಾನಿ ಆಯ್ಕೆಯಾದರು. ಕಾರ್ಯದರ್ಶಿಯಾಗಿ ನವೀನ್, ಜತೆ ಕಾರ್ಯದರ್ಶಿಯಾಗಿ ವಿಲ್ಸನ್ ಮತ್ತು ಕೋಶಾಧಿಕಾರಿಯಾಗಿ ಪ್ರದೀಪ್, ಜತೆ ಕೋಶಾಧಿಕಾರಿಯಾಗಿ ಸತೀಶ್ ಆಯ್ಕೆಯಾದರು. ಸಲಹೆಗಾರರಾಗಿ ಕೃಷ್ಣ ಕುಂದರ್, ಉಮೇಶ್ ಸುವರ್ಣ, ಸಂದೇಶ್ ಕುಂದರ್, ರವಿ ಬೈಲಕೆರೆ, ಕೃಷ್ಣ ಪ್ರಸಾದ್, ಗೋವರ್ಧನ್ ಪುತ್ರನ್, ಸಂತೋಷ್ ಕುಂದರ್, ರಾಜೇಶ್ ತೊಟ್ಟಂ, ಸದಾಶಿವ್, ಹರೀಶ್, ಪ್ರವೀಣ್, ಸುರೇಂದ್ರ, ವಿಶ್ವನಾಥ್, ಆನಂದ್ ಮತ್ತು ರವಿ ಪೂಜಾರಿ ಆಯ್ಕೆಯಾದರು. ಮುಖ್ಯ ಅತಿಥಿಯಾಗಿ ದಯಾಲಕ್ಷ್ಮಿ ಐಸ್ ಪ್ಲಾಂಟ್ ಮಾಲಕರಾದ ದಯಾನಂದ್ ಕುಂದರ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಇವರು ವೇದಿಕೆಯಲ್ಲಿ ಮಾತನಾಡುತ್ತಾ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು. ಇನ್ನಷ್ಟು ಕ್ರೀಡಾ ಸುದ್ದಿಗಳಿಗಾಗಿ ವೀಕ್ಷಿಸಿ sports kannada.